ಓಂ ಶಾಂತಿ ಆತ್ಮೀಯರೇ, ಶಿವನ ಫರಿಶ್ತೆ ಭಟ್ಟಿಯ 12ನೇ ದಿನಕ್ಕೆ ಸ್ವಾಗತ. ನಾವು ಅದೇ ಸ್ವಮಾನವನ್ನು ಬರೀತೇವೆ. ಅದಾದ ನಂತರ ಯೋಗದ ವಿಷನ್ ಏನಂದರೆ, ಪ್ರೇಮಸಾಗರ ತಂದೆಯ ಸಮ್ಮುಖದಲ್ಲಿ ಕುಳಿತು ಸಾಗರನ ಅಲೆಗಳನ್ನು ವರ್ಣಿಸುವುದನ್ನು ನಾವು ಬಿಡೋಣ. ವರ್ಣನೆಯಿಂದ ದೂರ ಹೋಗಿ ಸಾಗರನಲ್ಲಿ ಒಂದು ಮುಳುಗಿ ಹಾಕಿ ಬರೋಣ. ಅಂದರೆ ವರ್ಣನೆಯನ್ನು ತ್ಯಜಿಸಿ ಮಗ್ನಾವಸ್ಥೆಗೆ ಹೋಗೋಣ. ಇಂದು ಈ ಸ್ವಮಾನವನ್ನು ಬರೆಯುತ್ತಾ ಅಥವಾ ಬರೆದಾದ ನಂತರ ಯೋಗದಲ್ಲಿ ಪ್ರೇಮ ಸಾಗರನ ಪ್ರೇಮವನ್ನು ಅನುಭೂತಿ ಮಾಡುವಂಥ ಮಗ್ನಾವಸ್ಥೆಯಲ್ಲಿ 15 ನಿಮಿಷ ಕುಳಿತುಕೊಳ್ಳಿ ಹಾಗೂ ತಂದೆಯ ಪ್ರೇಮ ಹೇಗಿದೆ ಎಂಬುದನ್ನು ಆಂತರಿಕವಾಗಿ ಅನುಭವ ಮಾಡಿ. ಇಲ್ಲೆಲ್ಲೂ ಬಾಬಾರವರು ಹೇಗೆ ಪ್ರೀತಿ ಮಾಡ್ತಾರೆ, ಬಾಬಾರವರ ಪ್ರೇಮದ ಕಿರಣಗಳು ಬೀಳುತ್ತಾ ಇವೆ, ಈ ರೀತಿಯ ಶಬ್ದಗಳ ವರ್ಣನೆ ಬೇಡವೇ ಬೇಡ. ನಿಮ್ಮ ಹೃದಯಕ್ಕೆ ಬಾಬಾರವರಿಂದ ಬರುವಂತಹ ಪ್ರೇಮದ ಕಿರಣಗಳ ಅನುಭೂತಿ ಸ್ವತಃವೇ ಆಗಬೇಕು. ಇಲ್ಲವಾದರೆ ಪ್ರೇಮಸಾಗರ ಎದುರಿಗಿದ್ರೂ ನಾವು ಇಷ್ಟು ವರ್ಷ ಜ್ಞಾನದಲ್ಲಿದ್ದು ಕೂಡ ಆ ಪ್ರೇಮವನ್ನು ಅನುಭೂತಿ ಮಾಡಿಯೇ ಇಲ್ಲ ಎಂದು ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಪ್ರೇಮದ ಅನುಭೂತಿ ಇಲ್ಲದೆ ಅನ್ಯರಿಗೆ ಪ್ರೇಮದ ಬಗ್ಗೆ ಹೇಳುವುದು ಅಥವಾ ಅನುಭವ ಮಾಡಿಸುವುದು ಕೂಡ ನಮ್ಮಿಂದ ಸಾಧ್ಯವಾಗಲ್ಲ. ಅಂಥವರು ನಾವು ಫರಿಷ್ಠೆ ಆಗಲಿಕ್ಕೂ ಕೂಡ ಆಗಲ್ಲ. ಫರಿಷ್ಠೆ ಅಂದ ತಕ್ಷಣ ಶಬ್ದಗಳಲ್ಲಿ ಪ್ರೇಮದ ಕಿರಣಗಳನ್ನು ಹರಡುತ್ತಿದ್ದೇನೆ ಎಂದು ಹೇಳುವುದು ಅಥವಾ ನಮ್ಮ ಕೈ ಮೂಲಕ ಕಣ್ಣು ಮೂಲಕ ಪ್ರೇಮದ ಕಿರಣ ಹೋಗುತ್ತಿವೆ ಎಂದು ವಿಜುವಲೈಸ್ ಮಾಡ್ಕೊಳ್ಳೋದು ಅಲ್ಲ. ನನ್ನ ಆತ್ಮನಿಂದ ಆ ಪ್ರೇಮದ ಕಿರಣಗಳು ತಾನೇ ತಾನಾಗಿ ಹೊರಡಬೇಕು. ಆ ಪ್ರೇಮದ ಕಿರಣಗಳು ಹೊರಡಬೇಕು ಅಂದರೆ ಮೊದಲು ನಾನು ಆ ಅನುಭೂತಿಯಲ್ಲಿ ಸ್ಥಿತನಾಗಿರಬೇಕು. ಆ ಅನುಭೂತಿಯಲ್ಲಿ ಸ್ಥಿತನಾಗಲು ನಾನು ಪ್ರೇಮನ ಸಾಗರ ಏನಿದ್ದಾರೆ ಅವರ ಜೊತೆ ಕನೆಕ್ಟ್ ಆದಾಗ ಮಾತ್ರ ಅನುಭೂತಿ ಮಾಡಲಿಕ್ಕಾಗೋದು. ಅವರಿಂದ ಅನುಭೂತಿಯನ್ನು ಪಡೆದಾಗ, ಪ್ರೇಮದ ಅನುಭವವನ್ನು ಪಡೆದಾಗ ಮಾತ್ರ ಕೊಡಲಿಕ್ಕಾಗೋದು. ಹಾಗಾಗಿ ಇಂದಿನ ಶಿವನ ಫರಿಷ್ಠೆ ಯೋಗದಲ್ಲಿ ನಾವು ಈ ರೀತಿಯ ಒಂದು ಅನುಭವವನ್ನು ಮಾಡೋಣ. ಇನ್ನು ಮೌನವಾಗಿ ನೀವು ಯಾವುದೇ ಮ್ಯೂಸಿಕ್ ಬೇಡ, ಕಮೆಂಟ್ರಿ ಬೇಡ, ಶಬ್ದಗಳ ವರ್ಣನೆ ಕೂಡ ಬೇಡ. ಮೌನವಾಗಿ ನಾನಾತ್ಮ ಪ್ರೇಮ ಸಾಗರನಲ್ಲಿ ಮುಳುಗಿದ್ದೇನೆ, ಪ್ರೇಮದ ಅನುಭೂತಿಯನ್ನು ಹೇಗೆ ಮಾಡ್ತಾ ಇದ್ದೇನೆ ಅನ್ನೋದನ್ನು ಮೌನವಾಗಿ, ಮನಸ್ಸಿನಲ್ಲಿ ಕೂಡ ಮೌನತೆ ಇರಬೇಕು. ಕೇವಲ ಪ್ರೇಮದ ಅನುಭೂತಿಯನ್ನು ಪಡೆದುಕೊಳ್ಳಿ.
ಅನ್ನೋದನ್ನು ಅನುಭವ ಮಾಡಬೇಕು. ಮತ್ತು ಈ ವಾಕ್ಯದಲ್ಲಿ ಹೇಗಿದೆ ಅಂದರೆ, ನಾನು ಸಂಪೂರ್ಣ ಅವ್ಯಕ್ತ ಫರಿಷ್ಠ.
ಓಂ ಶಾಂತಿ.